ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಮ್ಮ ಮಾವನ ಇರುಮುಡಿ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಅರ್ಥ ಮಾಡ್ಬೋದಲ್ಲ.
ಇದೇ ನೋಡಿ ನಾವು ಕಲ್ತಿದ್ದ ಶಾಲೆ, ಮಾರಿಕಾಂಬ ಹೈಸ್ಕೂಲ್. ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಬಂದ್ವಿ ಈಗಲೇ. 11:30ಗೆ ಬರಬೇಕಿತ್ತು, ಈಗ ನೋಡ್ರೆ 12 ಗಂಟೆ ಆಗೋಗಿದೆ. ನಮ್ಮ ಮಾವನವ್ರ ಇಡ್ಮುಡಿ ಮುಗ್ದೋಗಿದೆ, ಸ್ವಲ್ಪ ಲೇಟ್ ಆಯಿತು. ನಮಗೆ ಗೊತ್ತಿರೋ ಸ್ವಾಮಿ ಇದ್ದರು, ಅಲ್ಲೇ ಇಡ್ಮುಡಿ ತುಂಬ ಪೂಜೆ ಆಗೋತನ ಅಲ್ಲೇ ಇದ್ವಿ. ನೋಡಿ ಗೈಸ್, ಇದೇ ನಮ್ಮ ಫ್ಯಾಮಿಲಿ.
ಇಲ್ಲಿ ಬಾರ, ಇಲ್ಲಿ ಬಾರ, ಬರ್ತೀ ಬಾ.
ಕರ್ಕೋಗ. ಕೈ ಹಿಡ್ಕ, ಕೈ ಹಿಡ್ಕ, ಕರ್ಕೋ, ಕರ್ಕೋ.
ಅಯ್ಯಪ್ಪ.
ಎರಡು ಕೈ ಒಂದು ಕೆಜಿ ನೀನು.
ಮಾರಿಕಾಂಬಾ ದೇವಿಯ ದರ್ಶನ ಪಡೆದು ಶಬರಿಮಲೆ ಯಾತ್ರೆಗೆ ಹೊರಡುತ್ತಿದ್ದಾರೆ.
ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.